ಎಲ್ಲ ಗಾಜಿನ ಮೇಲೆ ಕೂತಿದ್ದಾರೆ ಎಫ್ಐಆರ್ ಬಿತ್ತು ಅಂದರೆ ಯಾರು ಇರುವಂಗೆ ಇಲ್ಲ ಬಿಜೆಪಿ ಅಶೋಕ್ ಅವರು ಇರುವಂಗಿಲ್ಲ ಜನತಾದಳ ಇರುವಂಗಿಲ್ಲ ಕಾಂಗ್ರೆಸ್ ಇರುವಂಗಿಲ್ಲ ಐ ಆರ್ ಬಿದ್ದಿಗೆ ರಾಜೀನಾಮೆ ಕೊಡಬೇಕು ಅಂದರೆ ಸಿದ್ದರಾಮಯ್ಯ ಅವರ ಅನಿರೀಕ್ಷಿತ ಘಟನೆ ಆಕಸ್ಮಿಕ ಘಟನೆ ಇದನ್ನ ಇದನ್ನ ರಾಜ್ಯಪಾಲರು ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿದ್ರು ಜಸ್ಟಿಸ್ ಹೇಳಿದ್ರು ರಾಜ್ಯಪಾಲರು ಹೇಳಿದರೆ ಸರಿಯಾಗಿದೆ ಅಂತೇಳಿ ಇನ್ವೆಸ್ಟಿಗೇಷನ್ ಮಾಡಿದರೆ ಯಾವ್ದಾದ್ರು ಕಾನೂನಲ್ಲಿ ಇದು ಜೈಲ್ ಹಾಕು ಅಂತ ಹೇಳಿದ್ಯಾ ಇಲ್ಲ ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ ಇಲ್ಲ ಯಾರು ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ ಕೋರ್ಟು ಇಲ್ಲ ರಾಜ್ಯಪಾಲರು ಹೇಳಿದಾರ ಇಲ್ಲ ಜೈಲ್ ಹಾಕಿ ಅಂತ ಹೇಳಿದಾರ ಬೇರೆ ಕೆಲಸ ಮಾಡ್ಲಿಕ್ಕೆ ಅಭಿವೃದ್ಧಿ ಕೆಲಸಗಳು ಈ ರಾಷ್ಟ್ರ ಕೇಂದ್ರ ರಾಜ್ಯದವ್ರಿಗೆ ಮಂತ್ರಿಗಳಾದ ಮೇಲೆ ಈ ರಾಜ್ಯದ ನಾಡಿನಲ್ಲಿ ಗೌರವ ಇತ್ತು ನಮ್ಗೆ ಎಷ್ಟು ಗೌರವ ಇದೆ ಎಷ್ಟು ಜವಾಬ್ದಾರಿ ಇದೆ ಅನ್ನೋದನ್ನ ಅರ್ಥಗಳದೆ ಈ ರೀತಿ ಪ್ರತಿನಿತ್ಯ ಅವ್ರು ಒಳ್ಳೆ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಮಾಡಿಬಿಟ್ಟಿದ್ದಾರೆ ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆ ಕುಮಾರಸ್ವಾಮಿ ಎರಡು ಲಕ್ಷ ಜನ ಕೋಟಿ ಗೆದ್ರ ಕೊಟ್ಟ ಕೊಟ್ಟಾರ ಕೊಡಿ ಅಂತಾರೆ ಕೊಡಿ ಎಲ್ಲರು ತಾಕತ್ತಿದ್ರೆ ಮೂವತ್ತಾರು ಜನ ಟಿಕೆಟ್ ಗೆದ್ದಿದ್ದಾರೆ ಆ ರಾಜೀನಾಮೆ ಕೊಟ್ಬಿಡಿ ಕೊಟ್ಬಿಡಿ ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆ ಕೊಡಬೇಕಾ ತೋರಿಸ್ಬಿಡಪ್ಪ ಯಾವ ಕಾನೂನು ನೋಡುವ ಅದ್ ಯಾವ ಕಾನೂನು ರಾಜೀನಾಮೆ ಕೊಡು ಅಂತೇಳದೆ ಯಾವ ಕಾನೂನು ಜೈಲಿಗೆ ಹಾಕಿದೆ ಅಂತೇಳಿದೆ ತೋರಿಸ್ರಿ ರಾಜ್ಯದಲ್ಲಿ ಏನು ನೋಡ್ಬೇಕಾಗಿದೆ ರಾಜ್ಯ ಏನ್ ನೋಡ್ಬೇಕು ಜನ ಕರ್ನಾಟಕ ಭಾರತ ದೇಶಕ್ಕೆ ಮಾದರಿ ರಾಜ್ಯ ಮಾದರಿ ರಾಜ್ಯ ನೋಡಿಲ್ಲ ಮಹಾನ್ ಪುರುಷರಿದ್ರು ಆದರ್ಶ ವ್ಯಕ್ತಿಗಳಿದ್ರು ಕಾಂಗ್ರೆಸ್ ಅನ್ನೂ ಮೈಸೂರಿನವರೆ ಕಟ್ಟವ್ರೆ ದಳನೂ ಇಲ್ಲಿಂದನೇ ಹುಟ್ಟಿದೆ ನೀವೆಲ್ಲರೂ ಕೂಡ ಜನಗಳಿಗೆ ಸೇವೆ ಮಾಡೋದು ಬಿಟ್ಬಿಟ್ಟು ಕೆಲಸ ಮಾಡೋಕ್ಕಾಗದೆ ಆಗದೆ ಅವ್ರ ಮೇಲೆ ದಿನ ಪ್ರೆಸ್ಸು ಟಿ ಪ್ರೆಸ್ ಟಿವಿ ಪುಣ್ಯಾತ್ಪರೆ ನಿಮ್ಮ ಕೈ ಮುಗಿಬೇಕು ದೊಡ್ಡ ಸಲಹಾ ಮಾಡಿಬೇಕು ಒಂದು ಅತ್ಯಾಚಾರ ಒಂದು ತಿಂಗಳು ಓಡ್ತದೆ ಒಂದು ಕೊಲೆ ಕೇಸದಾದ್ಮೇಲೆ ಮೂರು ತಿಂಗಳು ಓಡ್ತದೆ ಇದು ಯಾವ್ದೋ ಎಫ್ ಐ ಆರ್ ಆಗದೆ ಅಂದ್ರೆ ಅದೊಂದು ಮೂರು ತಿಂಗಳು ಓಡ್ತದೆ ಮಾಧ್ಯಮ ನಿಮ್ಮನ್ನು ಯಾರು ನೋಡ್ಬೇಕಪ್ಪ ಏನ್ ನೋಡ್ಬೇಕು ಯುವಕರಿಗೆ ಏನು ಆದರ್ಶ ಕೊಡ್ತೀರಿ ಯುವಕರಿಗೆ ಏನು ಹೇಳ್ತೀರಿ ನಿಮ್ಮನೇಲಿ ಇರ್ತಕ್ಕಂಥ ಮಕ್ಕಳಿಗೆ ಏನು ಪಾಠ ಹೇಳ್ತೀರಿ ಅವ್ರು ಹೆಂಗೆ ಕಲಿಬೇಕು ಹೆಂಗ್ ನಾಯಕತ್ವ ಬರಬೇಕು ಇವ್ರು ಒಳ್ಳೊಳ್ಳೆ ಕೆಲಸಗಳನ್ನ ಹೇಳ್ಬೇಕಲ್ವ ನಾಯಕತ್ವ ಬರಬೇಕು ಅಂತ ಹೇಳಿದ್ರೆ ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಒಳ್ಳೇದು ಮಾಡಲಪ್ಪ ಇನ್ಮೇಲೆ ಕರ್ನಾಟಕ ರಾಜ್ಯ ಉಳಿಸಿ ನಮ್ಮ ಸಿದ್ದರಾಮಯ್ಯವರು ಡಿ ಕೆ ಅವರೆಲ್ಲ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಐದು ಗ್ಯಾರಂಟಿ ನಿಜ ಮಾಡ್ತಾ ಇದ್ದೀರಿ ಮಾಡಿ ವಿಧಾನಸೌಧದಲ್ಲೇ ಹೇಳಿದೆ ನಾನು ಸಿದ್ದರಾಮಯ್ಯವರೇ ಮಹಿಳೆಯರಿಗೆ ಫ್ರೀ ಬಸ್ ಮಾಡಿದ್ರಿ ಎಲ್ಲ ದೇವಾಲಯ ಈಗೊಯ್ತಾರೆ ಅವ್ರ ಆಶೀರ್ವಾದ ನಿಮ್ಗೆ ಇರುತ್ತೆ ಅಂತ ವಿಧಾನಸೌಧದಲ್ಲಿ ಹೇಳಿದ್ದೀನಿ ಇಲ್ಲಿ ಹೇಳ್ತಾ ಇಲ್ಲ ಶ್ರೀನಿವಾಸ್ ಪ್ರಸಾದ್ ಅವ್ರ ಮುಂದೆ ಇಲ್ಲೇ ಕಲಾಮಂದಿರದಲ್ಲಿ ಅಕ್ಕಿ ಉದ್ಘಾಟನೆ ಮಾಡಿದಾಗ ಅನ್ನಭಾಗ್ಯ ಸಿದ್ದರಾಮಯ್ಯವ್ರಿಗೆ ಇತ್ತು ಕೊಟ್ಟವ್ರೆ ಅಂತ ಅವತ್ತು ನೇರವಾಗಿ ಹೇಳಿದ್ದೀನಿ ದಳದ ಶಾಸಕನಾಗಿ ನಾನೇನು ಬೆಚ್ಚಿಸ್ಗಳ ಕೇಳ್ತಾ ಇಲ್ಲ ಅವ್ರನ್ನ ಯಾವ್ದು ಸಿದ್ದರಾಮಯ್ಯ ಒಂದು ದಿನ ಮುಖ್ಯಮಂತ್ರಿಯಾಗಿ ಒಂದು ಲೆಟರ್ ಕೊಟ್ಟಿಲ್ಲ ಒಂದು ಕೆಲಸ ಮಾಡಿಸಿಲ್ಲ ಆ ವೈಯಕ್ತಿಕವಾಗಿ ಆಗಲಿ ಸರ್ಕಾರದ್ದೇ ಆಗಲಿ ಒಂದು ದಿನ ಮಾಡಿಸಿಲ್ಲ ಸನ್ನಿಧಿಲಿ ಹೇಳ್ತಾ ಇದೀನಿ ಚಾಮುಂಡೇಶ್ವರಿ ಸನ್ನಿಧಿ ಆದರೆ ಈ ರಾಜ್ಯ ರಾಜ್ಯದಲ್ಲಿ ಸೇವ್ ಮಾಡ್ತಕ್ಕಂಥವರ ಸ್ಥಿತಿ ಏನು ಅಧೋಗ ಕಜುಲುಚಿತವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಉಳಿಸೋರು ಯಾರು ಉಳಿಸೋರು ಯಾರು ರಾಜೀನಾಮೆ ಕೊಡಿ ಎಲ್ಲ ಅವ್ರು ಎಲ್ಲರೂ ವಿಧಾನಸೌಧದ ಮುಂದೆ ಯಾರಿಗೆ ಎಫ್ಐ ಆರ್ ಆಗಿದೆ ಎಲ್ಲಾರು ಕೊಡಿ ಕೊಡಿ ಎಲ್ಲರೂ ಏನ್ರಿ ಅದ್ ಬಿಟ್ಟು ಕಾನೂನು ಪ್ರಕಾರ ಏನ್ ಬರುತ್ತೆ ನ್ಯಾಯಾಲಯ ಇದೆ ತೀರ್ಪುಗಳು ಕೊಡ್ತವೆ ಅದ್ರ ಪ್ರಕಾರ ಎಲ್ಲರೂ ಗೌರವ ಕೊಡ್ಬೇಕು ನಡೀತಾರೆ ಅಭಿವೃದ್ಧಿ ಮಾಡಿ ಕೇಂದ್ರದಿಂದ ಏನ್ ತರಬೇಕು ರಾಜ್ಯದಿಂದ ಏನ್ ಮಾಡಬೇಕು ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಸರ್ಕಾರ ಎಲ್ಲ